ರಸಗೊಬ್ಬರ ಹಾಗೂ ಬಿತ್ತನೆ ಬೀಜ ಮಾರಾಟಗಾರರು ತರಕಾರಿ ಬೀಜ ಮಾರಾಟ ಮಾಡಲು ಪರವಾನಗಿ ಪಡೆಯುವಂತೆ ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವಿರೂಪಾಕ್ಷಪ್ಪ ಕಿವಿಮಾತು ಹೇಳಿದ್ದಾರೆ. ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಸಭಾಂಗಣದಲ್ಲಿ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಸಹಯೋಗದೊಂದಿಗೆ ಕೃಷಿ ಬಿತ್ತನೆ ಬೀಜ ರಸಗೊಬ್ಬರ ಹಾಗೂ ಕೃಷಿ ಪರಿಕರ ಮಾರಾಟಗಾರರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ತಾಲೂಕಿನಲ್ಲಿ ಮುಂಗಾರು ಮಳೆ ಉತ್ತಮವಾಗಿದ್ದು ರೈತರು ಬಿತ್ತನೆಗೆ ಭೂಮಿ ಹಸನು ಮಾಡಲು ಮುಂದಾಗಿದ್ದು ರೈತರಿಗೆ ಯಾವುದೇ ಕಾರಣಕ್ಕೂ ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ ಮಾರಾಟ ಮಾಡುವಂತಿಲ್ಲ. ಒಂದು ವೇಳೆ ಕಳಪೆ ಬೀಜ ಮಾರಾಟ ಮಾಡುವುದು, ಅನಧಿಕೃತವಾಗಿ ತರಕಾರಿ ಬೀಜ ಮಾರಾಟ ಕಂಡುಬಂದಲ್ಲಿ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಅದೇ ನಿಮಗೆ ಒಂದು ಆ್ಯಕ್ಟ್ ಪ್ರಕಾರ ಶಿಕ್ಷೆ ಆಗುತ್ತೆ, ಆ್ಯಕ್ಟ್ ಪ್ರಕಾರ ನಿಮಗೆ ಅಪರಾಧ ಆಗುತ್ತೆ. ಸೊ ಅದನ್ನು ನೀವು ಕಾನೂನು ಪ್ರಕಾರ ಕ್ರಮ ತಗೋಬೋದು. ಅದಕ್ಕೆ ದಯಮಾಡಿ ಎಲ್ಲ ಏನು ಡೀಲರ್ಸ್ ಇದ್ದೀರಾ, ಇವತ್ತೇನೆ ಅವರ ಏನು ಡಾಕ್ಯುಮೆಂಟ್ಸ್ ಅಲ್ಲಿ ಸೇಮ್ ಇರುತ್ತೆ.
ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಅಶೋಕ್ ಮಾತನಾಡಿ, ತಾಲೂಕಿನಾದ್ಯಂತ ಉತ್ತಮ ಮುಂಗಾರು ಮಳೆ ಬಿದ್ದಿದ್ದು ಬಿತ್ತನೆ ಬೀಜ ರಸಗೊಬ್ಬರ ರೈತರಿಗೆ ಸಮಸ್ಯೆಯಾಗದಂತೆ ಹಾಗೂ ಕೃತಕ ಅಭಾವ ಸೃಷ್ಟಿಸಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಫಾರ್ಮ್ದು ಇದು ಕೊಡಬೇಕು, ಡಿ ಎ ಟಿ ಫಾರ್ಮ್ ಕೊಡಬೇಕು, ಏನು ನಮಗೆಲ್ಲ ಕೊಟ್ಟಿದ್ದೀರಾ ಎನ್ ಒ ಸಿ ಕೊಡಬೇಕು, ಈಗ ಬಾಡಿಗೆ ರೆಂಟಲ್ ಅಗ್ರಿಮೆಂಟ್ಸ್ ಕೊಡ್ತೀರಾ, ಎಲ್ಲ ಸೇಮ್ ನಮ್ಮ ಇಲಾಖೆಗೆ ಏನು ಕೊಡ್ತಿದ್ರೆ ಸೇಮ್ ಕೊಡಬೇಕು.
ಪ್ರತಿ ಅಂಗಡಿಯ ನಾಮಫಲಕದಲ್ಲಿ ಸಾರ್ವಜನಿಕರಿಗೆ ಕಾಣುವಂತೆ ದರಪಟ್ಟಿ ಹಾಕಬೇಕು ಎಂದು ತಿಳಿಸಿದ್ದಾರೆ.
ಜೊತೆಗೆ ದಯಮಾಡಿ ಲೈಸೆನ್ಸ್ ಇಟ್ಕೊಳ್ರಿ.
ಸಭೆಯಲ್ಲಿ ರಸಗೊಬ್ಬರ ಹಾಗೂ ಬಿತ್ತನೆ ಬೀಜ ಕೃಷಿ ಪರಿಕರ ಮಾರಾಟಗಾರರು ಉಪಸ್ಥಿತರಿದ್ದರು.
ಅದನ್ನು ಕೂಡ ಹೆಂಗೆ ಸೀಡ್ಸು ಫರ್ಟಿಲೈಸರ್ದು ಕೆಮಿಕಲ್ಸ್ ನೋಟಿಫೈ ಮಾಡ್ತಿದ್ದೀರಾ ನೀವು ಅಂಗಡಿಗಳು, ಅದನ್ನು ಒಂದು ವೆಜಿಟೇಬಲ್ ಸೀಡ್ಸ್ ಕೂಡ ಅವ್ರೇನು ತೋಟಗಾರಿಕೆ ಇಲಾಖೆಯಿಂದ ಯಾವ ಥರ ಲೈಸೆನ್ಸ್ ಕೊಡ್ತಾರೆ ಅದನ್ನು ಕೂಡ ಒಂದು ಡಿಕ್ಲೇರ್ ಮಾಡಬೇಕು. ಸರ್ ಹೇಳ್ದಂಗೆ ನಿಮ್ಗೆ ಅವರು ವಿಸಿಟ್ ಮಾಡ್ತಾರೆ. ಸೊ ಅವಾಗ ವಿಸಿಟ್ ಬಂದಾಗ ಏನು ಕೊಡೋಕ್ಕಾಗಲ್ಲ. ಸೊ ಅದೊಂದು ಭಾಳ ಮುಖ್ಯವಾದ ಪಾಯಿಂಟ್. ಜೊತೆಗೆ ಆಲ್ರೆಡಿ ಲಾಸ್ಟ್ ವೀಕು ನಾವೆಲ್ಲ ನಿಮಗೆಲ್ಲ ಮೀಟ್ ಮಾಡಿ ಸಾಕಷ್ಟು ವಿಷಯ ನಾವು ತಿಳಿಸಿದ್ವಿ, ನಮ್ಮ ಪಿ ಡಿ ಅವರು ತಿಳಿಸಿದ್ರು, ಜೊತೆಗೆ ನಮ್ಮ ವಿಜಿಲೆನ್ಸ್ ಎ ಡಿ ಅವರು ಇಬ್ಬರು ಬಂದಿದ್ರು. ಅವರು ಕೂಡ ಏನೇನು ಮುಂಜಾಗ್ರತೆ ಕ್ರಮ ಹಿರಿಯ ತೋಟಗಾರಿಕೆ ನಿರ್ದೇಶಕರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪ ಸರ್ ಅವರೇ, ಹಾಗೆಲ್ಲ ನಮ್ಮ ಮಾರಾಟಗಾರರು ಬಂದಿದ್ರು. ಏನಂದ್ರೆ ಮುಖ್ಯವಾಗಿ ಇವತ್ತು ನಾವು ಆಲ್ರೆಡಿ ಲಾಸ್ಟ್ ವೀಕ್ ಕರೆದಿದ್ವಿ ಒಂದು ಕೃಷಿ ಇಲಾಖೆಯಿಂದ, ಯಾಕಂದ್ರೆ ನಮಗೆ ಗೊತ್ತಿರಲಿಲ್ಲ. ಇದು ಫಸ್ಟ್ ಟೈಮು ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ಕೃಷಿ ಪರಿಕರ ಮಾರಾಟಗಾರರೆಲ್ಲ ಕರೆದಿರೋದು ಮೀಟಿಂಗ್ ಮಾಡ್ತಾರೆ ಅಂತೇಳಿ. ಸೊ ಹಂಗಾಗಿ ಇಲ್ಲ ನಾವು ಅವತ್ತೇ ಅವರು ಕೂಡ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಮುಖ್ಯವಾಗಿ ಇವತ್ತು ಪಾಯಿಂಟ್ ಔಟ್ ಅಂದ್ರೆ ನಾವು ಲಾ- ಸಾಕಷ್ಟು.